ವ್ಯಾಪಾರ ನಿಮ್ದು, ಪ್ರಚಾರ ನಮ್ದು. ನಮ್ಮ ನವಭಾರತ್ ಡಿಜಿಟಲ್ ಮೀಡಿಯಾದಲ್ಲಿ ನಿಮ್ಮ ಯಾವುದೇ ಜಾಹೀರಾತು ನೀಡಲು ಸಂಪರ್ಕಿಸಿ seven six seven double six double zero seven double five. N G Hulkuru ಗ್ರಾಮ ಪಂಚಾಯಿತಿಯಲ್ಲಿ ಸಮಸ್ಯೆಗಳದ್ದೇ ದರ್ಬಾರು. ಇಂದು ಎನ್ ಜಿ ಹುಲ್ಕೂರು ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಸಾಲು ಸಾಲು ಸಮಸ್ಯೆಗಳು ಚರ್ಚೆಗೆ ಬಂದು ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಪಂಚಾಯಿತಿ ಅಧಿಕಾರಿಗಳ ನಡುವೆ ಕೋಲಾಹಲಕ್ಕೆ ಕಾರಣವಾಯಿತು. ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಲಕ್ಷ್ಮಮ್ಮ ನಾರಾಯಣಪ್ಪ ಮತ್ತು ಉಪಾಧ್ಯಕ್ಷ ಮುರಳಿ ಮೋಹನ್ ನೇತೃತ್ವದಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ನೀರಿನ ಸಮಸ್ಯೆ, ಬೋರ್ವೆಲ್ಗಳ ನಿರ್ವಹಣೆ, ಬೀದಿ ದೀಪಗಳ ನಿರ್ವಹಣೆ, ನರೇಗಾ ಕಾಮಗಾರಿಯ ಬಿಲ್ ಪಾವತಿಯಲ್ಲಿ ವಿಳಂಬ, ಜಲಗಾರರ ಬಾಕಿ ವೇತನ, ಕಂದಾಯ ವಸೂಲಾತಿ, ಕ್ರಿಯಾಯೋಜನೆ ರೂಪಿಸುವಲ್ಲಿ ವಿಳಂಬ ಸೇರಿದಂತೆ ಹಲವು ಸಮಸ್ಯೆಗಳ ಕುರಿತು ಚರ್ಚಿಸಿದ ಸದಸ್ಯರು ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ತರಾಟೆಗೆ ತೆಗೆದುಕೊಂಡರು. ಇನ್ನು ಇದೇ ಸಭೆಯಲ್ಲಿ ಪಂತನಹಳ್ಳಿ ವ್ಯಾಪ್ತಿಯಲ್ಲಿ ನೂತನವಾಗಿ ನಿರ್ಮಾಣವಾಗುತ್ತಿರುವ ನಲವತ್ತೊಂಬತ್ತು ಎಕರೆ ವಿಸ್ತೀರ್ಣದ ಲೇಔಟ್ಗೆ ಅನುಮೋದನೆ ನೀಡುವ ಕುರಿತು ಚರ್ಚಿಸಲಾಯಿತು. ಈ ವೇಳೆ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸುನೀಲ್ ಮಾತನಾಡಿ, ಲೇಔಟ್ ನಿರ್ಮಾಣದಿಂದ ಪಂಚಾಯಿತಿಗೆ ಅಧಿಕ ಆದಾಯ ಬರುವ ನಿರೀಕ್ಷೆ ಇದೆ. ಆದ್ದರಿಂದ ಎಲ್ಲೂ ಕಾನೂನು ಉಲ್ಲಂಘನೆಯಾಗದಂತೆ, ಯಾವುದೇ ಅಕ್ರಮಕ್ಕೆ ಅನುವು ಮಾಡಿಕೊಡದಂತೆ ಪಾರದರ್ಶಕವಾಗಿ ಈ ಸ್ವತ್ತು ಸೇರಿದಂತೆ ಇತರೆ ಅನುಮೋದನೆ ನೀಡಬೇಕು ಎಂದರು. ನಂತರ ಎಲ್ಲಾ ಸದಸ್ಯರು ಒಕ್ಕೊರಲಿನಿಂದ ಶೇಕಡ ಅರವತ್ತರಷ್ಟು ಲೇಔಟ್ ಅಭಿವೃದ್ಧಿಗೆ ಅನುಮೋದನೆ ನೀಡಿದರು. ಇನ್ನು ಇದೇ ವೇಳೆ ಉಪಾಧ್ಯಕ್ಷ ಮುರಳಿ ಮಾತನಾಡಿ, ಪಂಚಾಯಿತಿಯ ಸಮಸ್ಯೆಗಳನ್ನ ಹಂತ ಹಂತವಾಗಿ ಪರಿಹಾರ ಮಾಡುತ್ತೇವೆ. ಅದರ ಭಾಗವಾಗಿ ದಿನಾಂಕ ಹದಿನಾಲ್ಕರಂದು ಪಂಚಾಯಿತಿ ವ್ಯಾಪ್ತಿಯ ಹದಿನಾಲ್ಕು ಹಳ್ಳಿಗಳಿಗೆ ಪಿಡಿಒ, ಅಧ್ಯಕ್ಷ, ಉಪಾಧ್ಯಕ್ಷರು ಸೇರಿದಂತೆ ಸರ್ವ ಸದಸ್ಯರು ಭೇಟಿ ನೀಡಿ ಹಲವು ಸಮಸ್ಯೆಗಳನ್ನ ಸ್ಥಳದಲ್ಲಿ ಇತ್ಯರ್ಥಪಡಿಸಲಿದ್ದೇವೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಪಿಡಿಒ ವೆಂಕಟರಾಮ್, ಪಂಚಾಯಿತಿ ಅಧಿಕಾರಿಗಳಾದ ವೆಂಕಟೇಶ್, ರಾಘವೇಂದ್ರ, ಶ್ರೀನಾಥ್ ಸೇರಿದಂತೆ ಎಲ್ಲಾ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಜರಿದ್ದರು.
ಕೊಟ್ಟಿದ್ದೀರಾ ಪಂಚಾಯತಿಯಲ್ಲೇ ಹೇಳಿ.
ಒಂದು ಕೆಲಸ ತೋರಿಸಿ ಸರ್ ನೀವು.
ಕೇಳಿದ್ರೆ ರಾಘವೇಂದ್ರ ಸರ್ ಮೇಲೆ ಹೇಳೋದು.
ಅವ್ರನ್ನ ಕೇಳಿದ್ರೆ ನಿಮ್ ಮೇಲೆ ಹೇಳ್ತಾರೆ, ನಿಮ್ ಕೇಳಿದ್ರೆ ಅವ್ರ ಮೇಲೆ ಹೇಳ್ತಾರೆ.
ನಾಗಮ್ಮನ ಅಧ್ಯಕ್ಷ ಪೀರಿಯಡ್ ಯಾರು ಮಾಡ್ತಾ ಇದ್ದಿದ್ ಮನೆಗಳ್ದು? ಅವಾಗ ಮನೆಗಳು ಯಾಕೆ ಪೆಂಡಿಂಗ್ ಇಟ್ಕೊಂಡಿದ್ಯಾ ನೀನು?
ಹಿಂದಿಂದು ಮುಂದಿಂದು ಎತ್ತಿ ನಾನು ಲೋಕಕ್ಕೆ
ಅಕ್ಕ, ನಾವು ಸದಸ್ಯರು ಬಿಟ್ಟು ಯಾವ ಮಾಡ ಮಾದರ್ ಮಾಡಕ್ ಹೋಗುದಿಲ್ಲ ನಾವು.
ಆ ತಿಮ್ಮಪ್ಪನ್ ಫೋನ್ ಮಾಡ್ನು, ಈ ರಾಮಣ್ಣನ್ ಫೋನ್ ಮಾಡ್ನು, ಬೆಟ್ಟ ಮೇಲೆ ಅವನು ಅದೆಲ್ಲ ಬಿಟ್ಬಿಡು.
ಇಲ್ಲ, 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 ಆ ಥರ
ಎಂಟು ಲಕ್ಷ ಇದೆ, ನೆಕ್ಸ್ಟ್ ಟೈಮ್ ನಮ್ಮೆಲ್ಲ ಮಾಡುವಂತ. ಈ ಸಲ ಬಿಲ್ ಮಾಡಿಲ್ಲ ಅಂತಂದ್ರೆ ನಿಜವಾಗ್ಲೂ ಮತ್ತೆ ಪಂಚಾಯತ್ ಬರ್ಬೇಡ. ನಾನು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ.
ನಾಳೆ ಹೋಗ್ಬಿಟ್ಟು ಗೂಗಲ್ ಶೀಟ್ ಮಾಡಿಸು.
ನಾನು ಸಿ ಹತ್ರ ಹೋಗ್ತೀನಿ.
ಬರ್ತಾರೆ, ಬರ್ತಾರೆ.
ನೀನ್ ನೈಟಲ್ಲಿ ಮನೆ ಮಾಡ್ತೀಯೋ ಪಂಚಾಯತ್ ಮಾಡ್ತಾ ಗೊತ್ತಿಲ್ಲ, ಕ್ಲಿಯರ್ ಆಗಿ
ಕೆಲಸ ಮಾಡಿ.
ನಮ್ಮನ್ನ ಓಟಾಗಿ ಗೆಲ್ಸಿರ್ತಕ್ಕಂಥವ್ರು ಏನಕ್ಕೆ ನಮ್ಮನ್ನು ಬೈಸ ಅವ್ರು ಬೈತಾ ಇರೋದು? ಕುಡಿಯಕ್ ನೀರಿಲ್ಲ ಈ ಊರುಗಳಲ್ಲಿ.
ಕದ್ರಿಕೊಂಡು ಆಗಿದ್ದಾರೆ.
ಸರ್, ಅದು ಜೆ
ಸೆಂಟ್ರಲ್ ಗೌರ್ಮೆಂಟ್ ಇಲ್ಲಿ ಮಾತಾಡಬೇಡ್ರಿ.
ಅದೆಲ್ಲ ನೀವು
ಪಂಚಾಯತಿ ಏನ್ ಕ್ರಮ ತಗೊಂಡ್ರೆ ಅದಷ್ಟು ಮಾ- ಅದನ್ನೇ ಮಾತಾಡ್ರಿ ಅಷ್ಟೇ. ಎರಡು ಊರುಗಳು ನೀರಿಲ್ಲ, ಏನ್ ಕ್ರಮ ತಗೊಂಡಿದ್ರ ಅಧ್ಯಕ್ಷರು ನೀವು ಉಪಾಧ್ಯಕ್ಷರು ಇದಿರಲ್ಲ, ಏನ್ ಕ್ರಮ ತಗೊಂಡಿದ್ರ, ಎಷ್ಟು ದಿನ ನಮ್ಗೆ ಟೈಮ್ ಬೇಕು ಅಂತ ಹೇಳಿ ನಮ್ಗೆ ಕರೆಕ್ಟ್ ಆಗಿ ಮಾಹಿತಿ ಕೊಡಿ.
ನಿಮ್ ಕೈಲಿ ಆಗಲ್ವಲ್ಲ? ಇವಾಗ ಯಾರು ಖಾಸಗಿ ಬೋರ್ ತಗೊಂಡಿದೀವಲ್ಲ ನಾವು, ಅಗ್ರಿಮೆಂಟ್ ಮಾಡ್ಕೊಡ್ರಿ. ಅವ್ರು ತಿಂಗಳು ತಿಂಗಳು ಹದಿನೈದು ಸಾವಿರ ರೂಪಾಯಿ ಸರ್ಕಾರದಿಂದ ಸುತ್ತಲೇ ಇದೆಯಲ್ವಾ?
ಸರ್ ಸರ್ ಇದಕ್ಕೆ ಮುಂಚೆ ಖಾಸಗಿ ಬೋರ್ವೆಲ್ ಇಂದ ನೀರು ಹೊಡ್ಕೊಂಡು ಕೊಡ್ತಾ ಇದ್ರಲ್ಲ ಪೇಮೆಂಟ್.
ಹೊಸ ಬರಕನಕ್ಕೇನೆ ಇದಿಲ್ಲ. ಆಯ್ತು, ಕೇಳೋಣ ಅದಕ್ಕೂ. ನೀರು ಕುಡಿಯಕ್ ನೀರಿಲ್ವಲ್ಲ, ಯಾಕೆ ನೀವು ಕ್ರಮ ತಗೊಂಡಿಲ್ಲ?
ಅಲ್ಲ, ಮೊದ್ಲು ಅಗ್ರಿಮೆಂಟ್ ಹಾಕೊಂಡಿರೋರ್ಗೆ ಪೇಮೆಂಟ್ ಮಾಡಿಲ್ಲ ಇವರು. ಇನ್ನು ಪಾಪ ಅಗ್ರಿಮೆಂಟ್ ಮಾಡ್ಕೊಂಡು ಪೇಮೆಂಟ್ ಕೊಟ್ಬಿಡ್ತಾರೆ.
ಕುಡಿಯಕ್ ನೀರಿಲ್ಲ ಊರುಗಳಲ್ಲಿ ಸರ್. ಎಷ್ಟು ಸಮಸ್ಯೆ ಇದೆ ಗೊತ್ತಾ ನಮ್ಮಣ್ಣ? ಬೆಳಗ್ಗೆ ಸಂಜೆ ನಮ್ಮ ಬೈಕ್ ಅಂತಾರೆ, ಇವರೆಲ್ಲ ಓಟ್ ಹಾಕಿ ಗೆಲ್ಸಿ ವೇಸ್ಟ್ ನಮ್ಮ ಊರುಗಳಲ್ಲಿ ಅಂತ. ಏನ್ ಸಮಾಧಾನ ಮಾಡಕ್ಕಾಗತ್ತ
ಸರ್? ವಾಟರ್ ಸಮಸ್ಯೆ ಒಂದು ಹದಿನೈದು ದಿನ ಟೈಮ್ ಕೊಡಿ ಸರ್, ನಾನು ಕ್ಲಿಯರ್ ಮಾಡ್ತೀನಿ.
ಸರ್? ಹದಿನೈದು ದಿನ ಅಲ್ಲ ನಿಮ್ ಸರ್, ಐದ್ ದಿನ ಟೈಮು. ನೀವು ಇವತ್ತು ಲೆಟರ್
ಆಯ್ತು ಸರ್,
ಇಲ್ಲ ಇಲ್ಲ, ಐದ್ ದಿನ ಹೆಂಗ್ ಹೆಂಗ್ ಸರ್?
ಮಾಡ್ಬೇಕು, ಎ ಡಬ್ಲ್ಯೂ ಮಾಡ್ಬೇಕು,
ಆಯ್ತು. ಹಾಂ
ಸರ್,
ಇಮಿಡಿಯೇಟ್ ನಮ್ಗೆ ನೀರು ಕ್ಲಿಯರ್
ಹಾಂ
ವಾಟರ್ ಸಪ್ಲೈ ಇಂಜಿನಿಯರ್ ಕರ್ ಕರಿ ಸರ್, ಫೋನ್
ಮಾಡ್ಕೊಡ್ಬೇಕು ನಮ್ಮೂರ್ಗೆ.
ಆಯ್ತು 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 ಆಯ್ತು.
ಮಾಡಿ ಸರ್ ಅವ್ರಿಗೆ. ಏನ್ ಮಾಡ್ತಾ ಇದ್ದೀರಾ ನೀವು?
ಕುಡಿಯಕ್ ನೀರಿರ್ಲಿಲ್ಲ ಊರುಗಳಲ್ಲಿ.
ಫೋನ್ ಓಕೆ ಮಾಡ್ಬೋದು.
ಒಟ್ಟಿಗೆ ಕೊಟ್ಟು ಉಪಾಧ್ಯಕ್ಷರು
ಮಾಡಿ
ಎಷ್ಟು ಪರ್ಸೆಂಟ್ ಅಂತ? ಎರಡು ಎರಡು ಸಿಕ್ಸ್ಟಿ
ಸಿಕ್ಸ್ ಪರ್ಸೆಂಟ್
ಅರವತ್ತು ಪರ್ಸೆಂಟ್
ಪರ್ಸೆಂಟ್.
ಸಿಕ್ಸ್ಟಿ ಪರ್ಸೆಂಟ್ ಮಾಡಿ.
ಹ್ಮ್
ಕೊಡ್ಬೇಡ್ರಿ, ಯೋಚನೆ ಮಾಡಿ.
ಬೇಡ.
ಪಂಚಾಯತಿಯನ್ನ ಡೆವಲಪ್ಮೆಂಟ್ ಮಾಡೋದಕ್ಕೆ ನಮ್ಗೆ ಒಂದೇ ಅವಕಾಶ ಇದೊಂದೇ.
ಸರ್, ಅವರು ಅವರಂತೂ ಅಭಿವೃದ್ಧಿ ಮಾಡೇ ಮಾಡ್ತಾರೆ ಆ ಜಾಗ.
ಆ ಅಲ್ಲ, ಆ ಜಾಗ ಮಾಡ್ತಾರೆ, ಅಲ್ಲಿರ್ತಕ್ಕಂಥ ಸಂಪನ್ಮೂಲ ಕ್ರೋಢೀಕರಣ ಮಾಡ್ಕೊಂಡು ಬೇರೆ ಹಳ್ಳಿಗಳನ್ನ ಅಭಿವೃದ್ಧಿ ಮಾಡ್ಬೋದು.
ಆ ಬಲ ಬೇರೆ ಹಳ್ಳಿಗಳಿಗೆ ಅನುಕೂಲ ಮಾಡ್ಕೊಳ್ಳೋಣ.
ಸುಮ್ನೆ ಹೆಸರಿಗ ಏನೋ ಅನುಮೋದನೆ ಕೊಡೋದಲ್ಲ, ಇದನ್ನ ತುಂಬಾ ಸೀರಿಯಸ್ ಆಗಿ ತಗೊಂಡು ಅನುಮೋದನೆ ಕೊಡಿ.
ಹೌದು ಹೌದು, ಸೀರಿಯಸ್ ಆಗಿ ವಿಚಾರ ಮಾಡಿ.
ಪಂಚಾಯತಿ ಡೆವಲಪ್ಮೆಂಟ್ ಮಾಡ್ಬೇಕಂದ್ರೆ ಇದೊಂದೇ ಅವಕಾಶ ನಮ್ಗಿರೋದು.
ಹ್ಮ್
ಆಯ್ತಾ? ಬೇರೆ ಬೇರೆದೆಲ್ಲ ಇಲ್ಲ. ಏನ್ ಸರಿ, ಆ ಎಲ್ಲಾ ರೀತಿಯ ನಾವು ಮಾಡ್ಬೇಕಾದ್ರೆ ಪಂಚಾಯತಿಯಿಂದ ಸಂಪನ್ಮೂಲ ಕ್ರೋಢೀಕರಣ ಆಗೋದು ಇದೊಂದೇ.
ಬೇಸಿಗೆ ಸ್ಟಾರ್ಟ್ ಆಗಿದೆ ಸರ್, ಬೇಸಿಗೆ ಸ್ಟಾರ್ಟ್ ಆಗಿದೆ. ಹ್ಮ್
ಇದನ್ನ ಯಾವ ರೀತಿ ನೀವು ಕ್ರಮ ತಕೊಂತೀರಾ, ಅದನ್ನ ಅಪ್ ಟು ಡೇಟ್ ಏನ್ ಮಾಡ್ತೀರೋ, ಇತ್ತು ಈ ಸೊತ್ತು ಕಂದಾಯ, ಅದಕ್ಕೆ ಈ ಸೊತ್ತಿಗೆ ಏನ್ ರೆಮಿಟೆನ್ಸ್ ಮಾಡ್ತಾರೆ, ಎತ್ತು ಬಿಲ್ ಹಾಕ್ಬೇಕು, ಒಂದು ಫೈಲ್ ಮಾಡ್ಬೇಕು.
ಇದರಲ್ಲೇ ಪಂಚಾಯತಿ ರನ್ ಮಾಡ್ಬೇಕಾಗತ್ತೆ. ಹ್ಮ್
ಹೌದು
Separate separate book.
ಈ ನೀವು ಮಾಮೂಲಿಯಾಗಿ ಮಾಡ್ದಂಗೆಲ್ಲ ಮಾಡ್ಬಾರ್ದು. ಅದಕ್ಕೆ
ಅದೇನ ಎತ್ತಾಕ ಫೋನ್
ಹೌದು ಸರ್, ಹೌದು ಹೌದು,
ಅದನ್ನ ನೀಟಾಗಿ ಪಂಚಾಯತಿಯಿಂದ ಬರಂತದ್ದು, ಅದನ್ನ ಬೇರೆ ಹಳ್ಳಿಗಳಿಗೆ ಡೆವಲಪ್ಮೆಂಟ್ ಯೂಸ್ ಮಾಡ್ಕೊಳ್ಳೋಣ.
ಮಾಡಿದ್ರಲ್ಲ, ಕಂದಾಯ ಬರೋದು ಅವರು ಬಿಡ್ತಾರ
ಮಾಡ್ಕೋಬೇಕು.
ನೆಕ್ಸ್ಟ್ ಸಭೆ.
ಇಪ್ಪತ್ತ್ಮೂರು ಗುಂಟೆ. ಸರ್ವೆ ನಂಬರ್ ನಾಲ್ಕರಲ್ಲಿ ನಾಲ್ಕು ಎಕರೆ ಹತ್ತೊಂಬತ್ತು ಗುಂಟೆ. ಸರ್ವೆ ನಂಬರ್ ಐದರಲ್ಲಿ ಮೂರು ಎಕರೆ ಇಪ್ಪತ್ತು ಇಪ್ಪತ್ತೊಂದು ಗುಂಟೆ. ಸರ್ವೆ ನಂಬರ್ ಆರರಲ್ಲಿ ಮೂರು ಎಕರೆ ಇಪ್ಪತ್ತೇಳು ಗುಂಟೆ. ಸರ್ವೆ ನಂಬರ್ ಏಳರಲ್ಲಿ ಮೂವತ್ತಾರು ಗುಂಟೆ. ಸರ್ವೆ ನಂಬರ್ ಒಂಬತ್ತರಲ್ಲಿ ಮೂವತ್ತು ಗುಂಟೆ. ಸರ್ವೆ ನಂಬರ್ ಹತ್ತರಲ್ಲಿ ಮೂವತ್ತು ಗುಂಟೆ. ಹನ್ನೊಂದರಲ್ಲಿ ಇಪ್ಪತ್ನಾಲ್ಕು ಗುಂಟೆ. ಹನ್ನೆರಡರಲ್ಲಿ ಇಪ್ಪತ್ತೊಂಬತ್ತು ಗುಂಟೆ. ಹದಿಮೂರರಲ್ಲಿ ಮೂವತ್ತ್ಮೂರು ಗುಂಟೆ. ಹದಿನಾಲ್ಕರಲ್ಲಿ ಮೂವತ್ತೊಂದು ಗುಂಟೆ. ಹದಿನೈದು ಎಕರೆಯಲ್ಲಿ ಒಂದು ಎಕರೆ. ಹದಿನಾರರಲ್ಲಿ ಒಂದು ಎಕರೆ ಇಪ್ಪತ್ತೆರಡು ಗುಂಟೆ. ಸರ್ವೆ ನಂಬರ್ ಹದಿನೇಳರಲ್ಲಿ ಒಂದು ಎಕರೆ ಹನ್ನೊಂದು ಗುಂಟೆ. ಸರ್ವೆ ನಂಬರ್ ಹದಿನೆಂಟರಲ್ಲಿ ಒಂದು ಎಕರೆ. ಸರ್ವೆ ನಂಬರ್ ಹತ್ತೊಂಬತ್ತರಲ್ಲಿ ಇಪ್ಪತ್ತೆರಡು ಗುಂಟೆ. ಸರ್ವೆ ನಂಬರ್ ಇಪ್ಪತ್ತರಲ್ಲಿ ಹದಿನಾರು ಗುಂಟೆ. ಸರ್ವೆ ನಂಬರ್ ಇಪ್ಪತ್ತೊಂದರಲ್ಲಿ ಒಂದು ಎಕರೆ ಒಂಬತ್ತು ಗುಂಟೆ. ಸರ್ವೆ ನಂಬರ್ ಇಪ್ಪತ್ತೆರಡರಲ್ಲಿ ಇಪ್ಪತ್ತಾರು ಗುಂಟೆ. ಇಪ್ಪತ್ತ್ಮೂರರಲ್ಲಿ ಮೂವತ್ತೇಳು ಗುಂಟೆ. ಇಪ್ಪತ್ನಾಲ್ಕರಲ್ಲಿ ಮೂವತ್ತೆರಡು ಗುಂಟೆ. ಇಪ್ಪತ್ತೈದರಲ್ಲಿ ಒಂದು ಎಕರೆ ಏಳು ಗುಂಟೆ. ಇಪ್ಪತ್ತಾರರಲ್ಲಿ ಒಂದು ಎಕರೆ ಎರಡು ಗುಂಟೆ. ಇಪ್ಪತ್ತೇಳರಲ್ಲಿ ಇಪ್ಪತ್ತೆಂಟು ಗುಂಟೆ. ಇಪ್ಪತ್ತೆಂಟರಲ್ಲಿ ಮೂವತ್ತೊಂಬತ್ತು ಗುಂಟೆ. ಇಪ್ಪತ್ತೊಂಬತ್ತರಲ್ಲಿ ಮೂವತ್ತು ಗುಂಟೆ. ಮೂವತ್ತರಲ್ಲಿ ಹತ್ತೊಂಬತ್ತು ಗುಂಟೆ. ಮೂವತ್ತೊಂದರಲ್ಲಿ ಒಂದು ಎಕರೆ ಆರು ಗುಂಟೆ. ಮೂವತ್ತೆರಡರಲ್ಲಿ ಒಂದು ಎಕರೆ ಒಂದು ಒಂದು ಗುಂಟೆ. ಮೂವತ್ತ್ಮೂರರಲ್ಲಿ ಇಪ್ಪತ್ತೊಂಬತ್ತು ಗುಂಟೆ. ಮೂವತ್ತ್ನಾಲ್ಕರಲ್ಲಿ ಒಂದು ಎಕರೆ ಹನ್ನೆರಡು ಗುಂಟೆ. ಮೂವತ್ತೈದರಲ್ಲಿ ಎರಡು ಎಕರೆ ಮೂವ ಇಪ್ಪತ್ತೊಂಬತ್ತು ಗುಂಟೆ ಮೂವತ್ತೊಂಬತ್ತು ಗುಂಟೆ. ಸರ್ವೆ ನಂಬರ್ ಇಪ್ಪ ಇನ್ನೂರ ನಲವತ್ತು ಸಬ್ ಎರಡರಲ್ಲಿ ಐದು ಎಕರೆ ಹದಿನೆಂಟು ಗುಂಟೆ. ಸರ್ವೆ ನಂಬರ್ ಇನ್ನೂರ ಎಪ್ಪತ್ತೈದರಲ್ಲಿ ಎರಡು ಎಕರೆ. ಸರ್ವೆ ನಂಬರ್ ಇನ್ನೂರ ಎಪ್ಪತ್ತಾರರಲ್ಲಿ ಎರಡು ಎಕರೆ ಹದಿಮೂರು ಗುಂಟೆ.
ಹಲೋ
ಟೋಟಲ್ ನಲವತ್ತೊಂಬತ್ತು ಎಕರೆ ಚಿಲ್ಲರೆ ಬರ್ತದೆ.
ಸರ್, ಸರ್ చెప్పండి.
ಎಕರೆ ಬರ್ತದೆ. ಟೋಟಲ್ ಒಂಬೈನೂರ ಮೂವತ್ತೇಳು ನಿವೇಶನಗಳು. ಅದರಲ್ಲಿ ಮೂವತ್ತು ನಲವತ್ತು ಸೈಟ್ಸ್ ಇರೋದು ಮುನ್ನೂರ ಇಪ್ಪತ್ತೊಂದು ಸೈಟು, ಮೂವತ್ತು ಐವತ್ತು ಇರೋದು ಇನ್ನೂರ ಐವತ್ನಾಲ್ಕು ಸೈಟು. ಇನ್ನೊಂದು ಅನಿಯತ ಅಂತಿದೆ, ಅನಿಯತ ಅದರಲ್ಲಿ ಮುನ್ನೂರ ಅರವತ್ತೆರಡು. ಇದರಲ್ಲಿ ಒಟ್ಟು ವಸತಿಗೆ ಐವತ್ನಾಲ್ಕು ಪರ್ಸೆಂಟ್ ಇಟ್ಟಿದ್ದಾರೆ, ಉದ್ಯಾನವನ ಮತ್ತು ಬಫರ್ ಝೋನ್ಗೆ ಹದಿನಾಲ್ಕು ಪರ್ಸೆಂಟ್ ಇಟ್ಟಿದ್ದಾರೆ, ರಸ್ತೆಗಳಿಗೆ ಮೂವತ್ತು ಪರ್ಸೆಂಟ್ ಇಟ್ಟಿದ್ದಾರೆ. ಈಗ ಹಂಡ್ರೆಡ್ ಪರ್ಸೆಂಟ್ ರಿಲೀಸ್ ಮಾಡ್ಬೇಕಾ, ಅರವತ್ತು ಪರ್ಸೆಂಟ್ ರಿಲೀಸ್ ಮಾಡ್ಬೇಕಾ ಸೈಟ್ಗೆ?
ಸರ್? ಈಗ ಇಡೀ ಪಂಚಾಯತಿ ಅನುಮೋದನೆಗೆ ಎಲ್ಲ ಸದಸ್ಯರು ಕೊಡ್ತಾರೆ, ಯಾರು ಅಬ್ಜೆಕ್ಷನ್ ಇಲ್ಲ. ಇನ್ಯಾರನ್ನ ಅಬ್ಜೆಕ್ಷನ್ ಇದ್ರು ಕೂಡ ಅವ್ರ ಅನಿಸಿಕೆ ತಿಳಿಸಬಹುದು. ನನ್ನ ಅನಿಸಿಕೆ ಸಿಕ್ಸ್ಟಿ ಪರ್ಸೆಂಟ್ ನಮ್ಮ ಅನುಮೋದನೆ ಕೊಟ್ಟಿದ್ದೀವಿ ನಾವು.
ಹ್ಮ್
ಸರಿ.
ಅದೇ ಸಾಕು.
Sixty percent sir, one hundred percent sir.
ಇವತ್ತಿನ ಸಭೆಯ ಮೂಲ ಉದ್ದೇಶ ಏನಪ್ಪ ಅಂದರೆ, ಅದು ನಮ್ಮ ಗ್ರಾಮ ಪಂಚಾಯತಿ ಹದಿನಾಲ್ಕು ಹಳ್ಳಿಗಳು ಒಳಗೊಂಡಿದ್ದು, ಈ ಹದಿನಾಲ್ಕು ಹಳ್ಳಿಗಳಲ್ಲಿ ಮುಂದಿನ ಬೇಸಿಗೆ ಸ್ಟಾರ್ಟ್ ಆಗ್ತಾ ಇದೆ. ಅದರಲ್ಲಿ ನೀರಿನ ಅಭಾವ ಜಾಸ್ತಿ ಆಗ್ಬೋದು ಅಂತ ಹೇಳ್ಬಿಟ್ಟು ಸದಸ್ಯರು ನಮ್ಮ ಗಮನಕ್ಕೆ ತಿಳಿಸಿದ್ರು, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಗಮನಕ್ಕೆ ತಿಳಿಸಿದ್ರು. ಅದಕ್ಕೆ ಸಾಮಾನ್ಯ ಸಭೆ ಇಟ್ಟು ಇವತ್ತು ನಾವು ಹದಿನಾರು ಒಂದು ಡೇಟ್ ನಿಗದಿಪಡಿಸ್ಕೊಂಡಿದ್ದೀವಿ. ಹದಿನಾಲ್ಕನೇ ತಾರೀಕು ಎಲ್ಲ ಗ್ರಾಮಗಳಿಗೂ ಭೇಟಿ ನೀಡಿ ಏನೇನು ಪ್ರಾಬ್ಲಮ್ ಇದೆ ವಾಟರ್ ಸಪ್ಲೈದು ಎಲ್ಲ ನೋಡಿಕೊಂಡು ನೀರಿನ ಅಭಾವದ ಬಗ್ಗೆ ಚರ್ಚೆ ಮಾಡಿ ಮುಂದಿನ ಕ್ರಮ ಕೈಗೊಂಡು ಎಲ್ಲ ಕ್ಲಿಯರ್ ಮಾಡಬೇಕು. ಸಮಸ್ಯೆ ಇಲ್ದಿರ ಸಮಸ್ಯೆಗಳ ಬಗೆಹರಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ಗ್ರಾಮಗಳಿಗೂ ಹದಿನಾಲ್ಕನೇ ತಾರೀಕು ಭೇಟಿ ನೀಡಿ ಅದ್ರ ಒಳಗೆ ಚರ್ಚೆ ಮಾಡಿ ನೈಂಟಿ ನೈನ್ ಪರ್ಸೆಂಟ್ ಕ್ಲಿಯರ್ ಮಾಡ್ತೀವಿ. ಅದ್ರೊಳಗೂ ಇದ್ರೆ ಮತ್ತೆ ಹದಿನೈದನೇ ತಾರೀಕು ಒಳಗೆ ಎಲ್ಲ ನೀರಿನ ಸಮಸ್ಯೆ ಇಲ್ದಿರ ಹದಿನಾಲ್ಕು ಹಳ್ಳಿಗಳಲ್ಲಿ ಕ್ಲಿಯರ್ ಮಾಡಿಸ್ತೀವಿ ಸರ್. ನಮ್ಮ ಉದ್ದೇಶ ಅದೇ, ಅದಕ್ಕೆ ನಾವು ಮೀಟಿಂಗ್ ಸೇರಿದ್ದೀವಿ ಸರ್. ಅದು ಸರ್ಕಾರದ ವಿರುದ್ಧ, ಸರ್ಕಾರ ಮಾಡಿರೋದು, ಸರ್ಕಾರದಲ್ಲಿ ಆದೇಶ ಇಲ್ಲ, ಮರಳು ದಂಧೆ ಮಾಡಬಾರ್ದು ಒಂದು ಆದೇಶ ಇದೆ. ಆದರೂ ಅವರು ಮಾಡಿದ್ದಾರೆ ಅಂತ ಗೊತ್ತಾದರೆ ಅವ್ರಿಗೆ ಸೂಕ್ತ ಕ್ರಮ ಕೈಗೊಂಡು ಅವ್ರಿಗೇನು ಶಿಕ್ಷೆ ಕೊಡಬೇಕೋ ಸರ್ಕಾರ ಕೋರ್ಟ್ ಇದೆ, ಶಿಕ್ಷೆ ಕೊಡ್ತಾರೆ. ನಮ್ಮ ಪಂಚಾಯತಿಯಲ್ಲಿ ನಡೆದಿರೋದ್ ಕಾರಣ ನಮ್ಗೆ ನಿನ್ನೆ ಗೊತ್ತಾಯಿತು, ಕಂಪ್ಲೇಂಟ್ ಆದಮೇಲೆ ನಾನು ನಮ್ಗೆ ಗೊತ್ತಾಯಿತು. ಇವಾಗ ನಮ್ಗೆ ನಾವೊಂದು ಕೆಲಸ ಮಾಡ್ತೀವಿ, ನಮ್ಮ ಪಂಚಾಯತಿ ನಮ್ಮ ಹಳ್ಳಿಗಳಲ್ಲಿರುವ ವಾಟರ್ ಮ್ಯಾನ್ಸ್ ಎಲ್ಲ ನಾಳೆ ಮೀಟಿಂಗ್ ಕರೆಸ್ಬಿಟ್ಟು ಯಾವ ಹಳ್ಳಿಗಳಲ್ಲಿ ಮರಳು ದಂಧೆ ಆಗಬಾರ್ದು ಸ್ವಲ್ಪ ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾವು ಪಂಚಾಯತಿ ಕಡೆಯಿಂದ ಅಧ್ಯಕ್ಷರು, ಉಪಾಧ್ಯಕ್ಷರು, ಅಭಿವೃದ್ಧಿ ಅಧಿಕಾರಿಗಳೆಲ್ಲ ಸೇರಿಬಿಟ್ಟು ವಾಟರ್ ಮ್ಯಾನ್ಸ್ ಮೀಟಿಂಗ್ ಕರೆಸ್ಕೊಂಡು ನಾಳೆ ಅವ್ರಿಗೆ ವಿಷಯ ಮುಟ್ಟಿಸ್ತೀವಿ. ಹಳ್ಳಿಗಳಲ್ಲಿ ಮರಳು ದಂಧೆ ಆಗದಿರ ನೋಡ್ಕೋಬೇಕು ಅಂತ ಹೇಳ್ಬಿಟ್ಟು ಅವ್ರ ಗಮನ ಕೊಡ್ತೀವಿ. ಅವ್ರ ಕೈಯಲ್ಲಿ ಏನಾದರೂ ನಮಗೆ ಆ ಥರ ಆದರೆ ಇಂಟಿಮೇಷನ್ ನಮ್ಗೆ ಕೊಡ್ತಾರೆ. ನಾವು ಇಮ್ಮಿಡಿಯೇಟಾಗಿ ಆಕ್ಷನ್ ತಗೊಂಡು ನಾವು ಡಿಪಾರ್ಟ್ಮೆಂಟ್ ಕೈಯಿಂದ ಅವ್ರ ಡಿಪಾರ್ಟ್ಮೆಂಟ್ ಸಹಾಯ ಪಡ್ಕೊಂಡು ಅವ್ರಿಗೇನು ಶಿಕ್ಷೆ ಮಾಡಬೇಕೋ ನಾವು ಮಾಡ್ತೀವಿ.
ನಮ್ಮ ಪಂಚಾಯತಿ ಹದಿನಾಲ್ಕು ಹಳ್ಳಿಗಳಿದೆ. ಹನ್ನೆರಡು ಜನ ಜಲಗಾರರಿದ್ದರು. ಹನ್ನೆರಡು ಜನ ಜಲಗಾರರಲ್ಲಿ ಎಂಟು ಜನ ಜಲಗಾರರು ನಿವೃತ್ತಿ ಹೊಂದಿದ್ದಾರೆ. ಇವಾಗ ಕೆಲಸ ಮಾಡ್ತಾ ಇರೋದು ನಾಲ್ಕೇ ಜನ. ಅದಕ್ಕೋಸ್ಕರ ನಾವು ಚರ್ಚೆ ಮೀಟಿಂಗಲ್ಲಿ ಇವತ್ತು ಸಭೆಯಲ್ಲಿ ಚರ್ಚೆ ಮಾಡೋದು, ನಾಲ್ಕು ಜನನು ಇನ್ನೊಂದು ನಾಲ್ಕು ಊರಿಗೆ ಡೆಪ್ಟೇಷನ್ ಮಾಡೋಣ. ಮತ್ತೆ ಮಿಕ್ಕಿದ ಇನ್ನು ಆರು ಹಳ್ಳಿಗಳಿರುತ್ತೆ. ಆ ಹಳ್ಳಿಗಳಲ್ಲಿ ಇವ್ರ ಕೆಲಸ ಯಾರು ಮಾಡ್ತಾ ಇದ್ರು ಅವ್ರ ಕೈಯಲ್ಲೇ ಕೆಲಸ ಮಾಡಿ ಅವ್ರಿಗೇನೋ ಒಂದು ವೇತನ ಸ್ವಲ್ಪ ಫಿಕ್ಸ್ ಮಾಡಿ ಇದು ಮಾಡೋಣ. ಮತ್ತೆ ತಾಲೂಕ್ ಪಂಚಾಯತಿ ಅನುಮೋದನೆ ಕಳಿಸ್ತೀವಿ, ಪಂಚಾಯತಿಯಿಂದ ತಾಲೂಕ್ ಪಂಚಾಯತಿಗೆ ಅನುಮೋದನೆ ಕಳಿಸ್ತೀವಿ. ಇ ಒ ಸಾಹೇಬರು ಅದಕ್ಕೆ ಅನುಮೋದನೆ ಮಾಡಿ ಜೆಡ್ ಪಿ ಕಳಿಸಿದ್ರೆ ತಗೋಬೋದು ಅಂತ ಹೇಳಿದ್ರೆ ನಾವು ತಕೊಂಡು ಇದು ಮಾಡ್ತೀವಿ.
ನಮ್ಮ ಅಧ್ಯಕ್ಷರ ಲಕ್ಷ್ಮಮ್ಮವರ ನೇತೃತ್ವದಲ್ಲಿ ಸಾಮಾನ್ಯ ಸಭೆಯನ್ನು ಕರೆದಿದ್ವು. ಸಾಮಾನ್ಯ ಸಭೆಯಲ್ಲಿ ಹಲವಾರು ವಿಷಯಗಳ ಬಗ್ಗೆ ಚರ್ಚೆ ಮಾಡಿ ಅಭಿವೃದ್ಧಿ ಬಗ್ಗೆ ಮತ್ತು ಮಹಾತ್ಮ ಗಾಂಧೀಜಿ ನರೇಗಾ ಯೋಜನೆ ಅಡಿಯಲ್ಲಿ ಮತ್ತು ವಿಶೇಷವಾಗಿ ನಮ್ಮ ಭಾಗದಲ್ಲಿ ದೊಡ್ಡ ಮಟ್ಟದ ಒಂಬೈನೂರ ಇಪ್ಪತ್ತೈದು ನಿವೇಶನ ಹೊಸದಾಗಿ ಬಡಾವಣೆ ನಿರ್ಮಾಣ ಅಭಿವೃದ್ಧಿ ಆಗ್ತಾಯಿದೆ. ಅದ್ರ ವಿಷಯವನ್ನು ಕೂಡ ಇವತ್ತು ಚರ್ಚೆ ಮಾಡಿದ್ವು. ಚರ್ಚೆ ಮಾಡಿ ಎಲ್ಲ ಕೂಲಂಕುಷವಾಗಿ ಅದು ಕಾನೂನುಬದ್ಧವಾಗಿ ಜಿಲ್ಲಾಧಿಕಾರಿಗಳ ಒಂದು ಕನ್ವರ್ಷನ್ ಡಿ ಸಿ ಕನ್ವರ್ಷನಲ್ಲಿ ಅಭಿವೃದ್ಧಿ ಆಗ್ತಾಯಿದೆ. ನಮ್ಮ ಖುಷಿ ಏನಂತಂದರೆ, ನಮ್ಮ ಪಂಚಾಯತಿಯಲ್ಲಿ ಇವತ್ತು ಹದಿನಾಲ್ಕು ಹಳ್ಳಿಗಳು ಒಳಪಡ್ತದೆ. ಹದಿನಾಲ್ಕು ಹಳ್ಳಿಗಳಲ್ಲಿ ಕೂಡ ಸುಮಾರು ಒಂದು ಹಳ್ಳಿಯಲ್ಲಿ ನೂರು ಮನೆ ನೂರು ಮನೆ ಅಥವಾ ನೂರ ಇಪ್ಪತ್ತು ನೂರೈವತ್ತು ಒಳಗಡೆ ಬರುತ್ತೆ. ಆದರೆ ಒಂದೇ ಒಂದೇ ಜಾಗದಲ್ಲಿ ಒಂಬೈನೂರು ಸೈಡ್ ನಮ್ಮದು ಇವತ್ತು ನಮ್ಮ ಭಾಗದಲ್ಲಿ ಅಭಿವೃದ್ಧಿ ಆಗ್ತದೆ ಅಂದರೆ ನಾವು ಖುಷಿ ಪಡಬೇಕು. ಯಾಕಂತಂದರೆ ಆ ಒಂದು ಲೇಔಟಿಂದ ನಮ್ಮ ಪಂಚಾಯತಿಗೆ ಆ ಸಂಪನ್ಮೂಲ ಕ್ರೋಢೀಕರಣ ಆಗ್ತದೆ. ಸುಮಾರು ನಮ್ಮ ಪಂಚಾಯತಿಗೆ ಒಂದು ಎರಡರಿಂದ ಮೂರು ಕೋಟಿ ನಾಲ್ಕು ಕೋಟಿವರೆಗೂ ಕೂಡ ಆದಾಯ ಬರ್ತದೆ. ಆ ಆದಾಯದಲ್ಲಿ ಬೇರೆ ಹಳ್ಳಿಗಳಲ್ಲಿ ಅಭಿವೃದ್ಧಿ ಮಾಡೋದಕ್ಕೆ ನಮಗೆ ಒಂದು ಅವಕಾಶ, ಸುವರ್ಣ ಅವಕಾಶ ಸಿಕ್ಕಿದೆ. ಎರಡು ವರ್ಷದಲ್ಲಿ ನಮ್ಮ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷ ಎಲ್ಲ ಸದಸ್ಯರ ನೇತೃತ್ವದಲ್ಲಿ ಒಂದು ಪಂಚಾಯತಿಯನ್ನು ಮಾದರಿ ಪಂಚಾಯತಿ ಮಾಡೋದಕ್ಕೆ ನಮ್ಗೆ ಒಂದು ಅವಕಾಶ ಸಿಕ್ಕಿದೆ ಅಂತ ಹೇಳ್ಬಿಟ್ಟು ನಾವು ಭಾವಿಸಿದ್ದೀವಿ. ಹಲವಾರು ವಿಷಯಗಳ ಬಗ್ಗೆ ಇವತ್ತು ಕುಡಿಯೋ ನೀರು ಆಗಿರ್ಬೋದು, ಇವತ್ತು ಎರಡು ಹಳ್ಳಿಗಳಲ್ಲಿ ನೀರಿನ ಸಮಸ್ಯೆ ಅಭಾವ ಆಗಿದೆ. ಈಗಾಗಲೇ ನಾವು ಅದಕ್ಕೆ ಕ್ರಮ ತಗೋಬೇಕು ಅಂತೇಳಿ ಇವತ್ತು ಸಾಮಾನ್ಯ ಸಭೆಯಲ್ಲಿ ಪಿ ಡಿ ಅವರು ಮತ್ತು ಅಧ್ಯಕ್ಷರ ಗಮನಕ್ಕೆ ತಂದಿದ್ದೀವಿ. ಅವರು ಕೂಡಲೇ ಒಂದು ವಾರ ಕಾಲಾವಕಾಶ ಕೊಡಿ, ಅದನ್ನು ನಿವಾರಣೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದೊಂದು ಇದಾಯಿತು. ಮತ್ತು ಬೀದಿ ದೀಪಗಳ ಬಗ್ಗೆ ಚರ್ಚೆ ಆಗಿದೆ. ಮತ್ತು ಮನೆಗಳ ನಿವೇಶನಗಳು ಇವತ್ತು ನಮ್ಮ ಪಂಚಾಯತಿಗೆ ಒಟ್ಟು ಸೆವೆಂಟಿ ಫೋರ್ ಹೊಸ ಮನೆಗಳು ಬಂದಿದೆ. ಅದನ್ನು ಈಗಾಗಲೇ ಹಂಚಿಕೆಯನ್ನು ಆಗಿದೆ. ಯಾರಿಗಿಲ್ಲೋ ಅವ್ರಿಗೆ ಹಂಚಿಕೆಯನ್ನು ಕೂಲಂಕುಷವಾಗಿ ಅಲ್ಲಿನ ಗ್ರಾಮ ಪಂಚಾಯತ್ ಸದಸ್ಯರು ಪಟ್ಟಿಯನ್ನು ಕೊಟ್ಟಿದ್ದಾರೆ. ಅದರ ಪ್ರಕಾರ ಇವತ್ತು ಮನೆಗಳು ಕೂಡ ಇವತ್ತು ಜಿ ಪಿ ಎಸ್ ಎಲ್ಲ ಆಗಿದೆ, ಪ್ರೋಸೆಸಿಂಗಲ್ಲಿದೆ. ಈ ರೀತಿಯ ಅಭಿವೃದ್ಧಿಗೋಸ್ಕರ ಇವತ್ತು ಸಾಮಾನ್ಯ ಸಭೆಯಲ್ಲಿ ಹಲವಾರು ವಿಷಯ ಚರ್ಚೆ ಮಾಡಿದ್ವಿ. ನಮಗೂ ಗೊತ್ತಿಲ್ಲ, ಯಾರೋ ಅರ್ಜಿ ಹಾಕ್ಕೊಂಡಿದ್ರಂತೆ ಈ ಥರ ರಸ್ತೆ ಒತ್ತುವರಿ ಆಗಿದೆ ಅಂತೇಳಿ. ಆ ಅರ್ಜಿ ಪ್ರಕಾರ ಮೊನ್ನೆ ದಂಡಾಧಿಕಾರಿಗಳು ಬಂದು ಸರ್ವೆ ಕಾರ್ಯವನ್ನು ಮಾಡಿ ಈಗಾಗಲೇ ಅಲ್ಲಿ ನಾಲ್ಕು ಅಡಿ ಏನೋ ಒತ್ತುವರಿ ಆಗಿದೆ ಅಂತ ಹೇಳ್ಬಿಟ್ಟು ಅದನ್ನು ಪಂಚಾಯತಿಗೆ ಒಂದು ಮನವಿಯನ್ನು ಕೊಟ್ಟಿದ್ದೆ. ಅವರು ಒಂದು ಆದೇಶ ಮಾಡಿದ್ದಾರೆ. ಅದ್ರ ಪ್ರಕಾರ ಪಿ ಡಿ ಅವರು, ಅಧ್ಯಕ್ಷರು ಮತ್ತು ಎಲ್ಲ ಇದ್ದಾರೆ. ಅದನ್ನು ಯಾವ ರೀತಿ ಕ್ರಮ ತಗೋಬೇಕು ಅಂತೇಳಿ ಮುಂದಿನ ಕ್ರಮಕ್ಕೆ ಅವರಿಗೆ ನಾವು ಹೇಳಿದ್ವಿ, ಆದೇಶ ತಗೊಂಡು ಮುಂದಿನ ಕ್ರಮ ತಗೊಳ್ಳಿ ಅಂತ ಹೇಳಿದ್ವಿ. ಅದ ನಂತರ ನೋಡೋಣ, ಇವಾಗ ಇರ್ತಕ್ಕ ಕೊಟ್ಟಿರ್ತಕ್ಕಂಥ ಯಾವುದೇ ಒಂದು ಇದನ್ನು ಅದನ್ನು ರದ್ದುಪಡಿಸಿ ತಡೆ ಹಿಡಿಬೇಕು. ಮತ್ತೆ ಅದನ್ನು ಕೂಲಂಕುಷವಾಗಿ ಚರ್ಚೆ ಮಾಡಿ ಮತ್ತೆ ಅವ್ರಿಗೆ ಅವರು ಏನೇ ಒಂದು ವಹಿವಾಟಕ್ಕೆ ನಾವು ಅವಕಾಶ ಮಾಡೋದಕ್ಕೆ ಪಂಚಾಯತ್ ಎಲ್ಲ ಸದಸ್ಯರು ಕೂಡ ಸರ್ವಾನುಮತಿಯಿಂದ ಚರ್ಚೆ ಮಾಡಿ ಕೊಡೋಕ್ಕೆ ಮುಂದಿನ ರೀತಿಯಲ್ಲಿ ಕ್ರಮ ತಗೊಂತೀವಿ. ನಮ್ಮ ಗಮನಕ್ಕೆ ಬಂದಿಲ್ಲ. ನಾವು ನಿನ್ನೆ ಮೊನ್ನೆ ಕೇಳ್ಪಟ್ಟು ಎಲ್ಲ ಪ ಪಂತ್ನಾಲಿ ಗ್ರಾಮದಲ್ಲಿ ಯಾರೋ ಈ ಥರ ಮರಳು ದಂಧೆ ಮಾಡ್ತಾರೆ ಅಂತ. ಈಗಾಗಲೇ ಪೊಲೀಸ್ ಇಲಾಖೆಯವರು ಅವ್ರ ಮೇಲೆ ಕ್ರಮ ತಗೊಂಡಿದ್ದಾರೆ. ಪೊಲೀಸ್ ಇಲಾಖೆಗೆ ನಾವು ಅಭಿನಂದನೆ ಸಲ್ಲಿಸ್ತೀವಿ. ಯಾಕಂತಂದರೆ ಕೂಡಲೇ ಅವ್ರು ಬಂದು ಅದ್ರ ಮೇಲೆ ಬಂದು ಕ್ರಮ ತಗೊಂಡಿದ್ದಾರೆ. ಎಲ್ಲ ಬ ಗಾಡಿಗಳು, ಎಲ್ಲ ವಾಹನಗಳನ್ನು ಕೂಡ ಸೀಸ್ ಮಾಡಿದ್ದಾರೆ. ನಮ್ಮ ಸಂಬಂಧಪಟ್ಟ ಸಬ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಸರ್ಕಲ್ ಇನ್ಸ್ಪೆಕ್ಟರ್ ಮತ್ತು ಸಿಬ್ಬಂದಿವರೆಗೂ ಕೂಡ ನಮ್ಮ ಪಂಚಾಯತಿ ಎಲ್ಲ ಸದಸ್ಯರ ಪರವಾಗಿ, ಅಧ್ಯಕ್ಷ ಪರವಾಗಿ, ಉಪಾಧ್ಯಕ್ಷ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತೀನಿ ಪೊಲೀಸ್ ಇಲಾಖೆ. ಯಾಕಂದರೆ ಉತ್ತಮವಾಗಿ ಈ ಭಾಗದಲ್ಲಿ ಪೊಲೀಸು ಇಲಾಖೆ ಕೆಲಸ ನಿರ್ವಹಿಸ್ತಿದೆ. ಅದಕ್ಕೆ ಅವ್ರಿಗೆ ಅಭಿನಂದನೆ ಸಲ್ಲಿಸೋಕೆ ನಾವು ಇದು ಮಾಡ್ತೀವಿ.